ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಮಾಸ್ ಮೂವಿನಲ್ಲಿ ಏನ್ ಬೇಕೋ ಅದೆಲ್ಲ ಪಕ್ಕಾ ಕಮರ್ಷಿಯಲ್ ಮಾಸ್ ಮೂವಿ ತರ ಇದೆ. ಒಳ್ಳೆ ಹಾಡುಗಳಿದೆ, ಕಿವಿಗೆ ಇಂಪಾಗುವಂತ ಹಾಡುಗಳು. ಅದಕ್ಕಿಂತ ಮುಖ್ಯವಾಗಿ ಡೈಲಾಗ್ಸ್ ಕೇಳುವಾಗ ಖುಷಿ ಆಗುತ್ತೆ. ಮತ್ತೆ ಅತಿ ಮುಖ್ಯವಾಗಿ ಈ ಚಿತ್ರದ ಮುಖಾಂತರ ಯುವ ಪೀಳಿಗೆಗೆ ಒಂದು ಸಂದೇಶವನ್ನ ಕೊಡಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಸಂದೇಶ ಬಹಳ ಮುಖ್ಯ ಅನ್ಸುತ್ತೆ. ಕೆಲವು ಸೀನ್ ಕತೆ ಭಾಗ ನಾನು ಹೇಳಬಾರ್ದು, ಆದ್ರೆ ಇದನ್ನ ಬಂದು ನೋಡಿದಾಗ ಎಸ್ಪೆಷಲಿ ಏನು ಮನೇಲಿ ಟೀನೇಜರ್ ಮಕ್ಕಳಿದ್ದಾರೆ ಅಂತವ್ರ ಅಪ್ಪ ಅಮ್ಮಂದ್ರು ಎಲ್ಲರೂ, ಅದರಲ್ಲೂ ನಗರ ಪ್ರದೇಶ ಬೆಂಗಳೂರು ಸಿಟಿ ಅಂತ ಅರ್ಬನ್ ಸಿಟೀಸ್ ಅಲ್ಲಿ ಇರ್ತಕ್ಕಂಥವ್ರ ಮಕ್ಕಳು ವಿಶೇಷವಾಗಿ ಈ ಚಿತ್ರವನ್ನ ನೋಡ್ಬೇಕು. ಮತ್ತೆ ಅವ್ರ ಮಕ್ಕಳು ಏನಾಗ್ತಾ ಇರೋದ್ರ ಕಡೆ ಗಮನ ಕೊಡಬೇಕು. ಈ ದೇಶದ ಆಸ್ತಿ ಅಂದ್ರೆ ಯುವಕರು. ಆ ಯುವ ಸಮೂಹ ಕರೆಕ್ಟ್ ಆಗಿತ್ತು ಅಂತಂದ್ರೆ ದೇಶ ಸುಸ್ಥಿರವಾಗಿರುತ್ತೆ. ಹಾಗಾಗಿ ನನ್ನ ಒಂದು ಅಭಿಪ್ರಾಯ, ಈ ಚಿತ್ರದ ಮುಖಾಂತರ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ, ಸೇ ನೋ ಟು ಡ್ರಗ್ಸ್ ಅಂತ ಹೇಳೋದ್ರ ಬಗ್ಗೆ, ಮತ್ತೆ ಅದ್ರಲ್ಲಿ ಅಕಸ್ಮಾತ್ ಸಿಕ್ಕಾಕೊಂಡ್ರೆ ಅವ್ರನ್ನ ಹೊರಗಡೆ ತರುವಂತ ಒಂದು ಪ್ರಯತ್ನದ ಬಗ್ಗೆ. ಒಳ್ಳೇದಾಗ್ಲಿ ಈ ಸಿನಿಮಾ ತಂಡಕ್ಕೆ. ಎಲ್ಲ ಹೊಸಬರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಹೊಸ ಹೊಸ ಪ್ರತಿಭೆಗಳು ಬಂದಿದ್ದಾರೆ ಕಲಾವಿದರಾಗಿ. ಡ್ರ್ಯಾಗನ್ ಮಂಜು ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಪಾತ್ರದಲ್ಲಿ, ಇನ್ಸ್ಪೆಕ್ಟರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥ ಗಿರಿಜಾ ಅವರು ಇರ್ಬೋದು, ನಾಯಕಿಯ ಪಾತ್ರದಲ್ಲಿ ಮಾಡಿರ್ತಕ್ಕಂಥವ್ರು, ಅದರ ಜೊತೆ ಜೊತೆನಲ್ಲಿ ಮಾಡಿರ್ತಕ್ಕಂಥ ಖಳನಾಯಕನ ಪಾತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ತುಂಬಾ ಹೊಸ ಹುಡುಗರು ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಚಿತ್ರರಂಗದ ಯುವಕರ ಕೊರತೆ ತುಂಬಬೇಕು ಅಂತ ನಾನು ಬಯಸ್ತೀನಿ.
ಸರ್, ನೀವು ಪೊಲೀಸರಾಗಿ ಈ ಸಿನಿಮಾದಲ್ಲಿ ಪೊಲೀಸ್ ಕ್ಯಾರೆಕ್ಟರ್ ತುಂಬಾ ರಗಡ್ ಆಗಿದೆ, ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಆಗಿದೆ. ಹೇಗೆ ಅನ್ಸುತ್ತೆ ಸರ್ ನೀವು?
ನಮ್ಮನ್ನ ನಾವೇ ನೋಡ್ಕೊಂಡಂಗ ಅನಿಸ್ತು ಅಷ್ಟೇ. ನಾವು ಜೀವನದಲ್ಲಿ ಏನ್ ಮಾಡ್ತೀವಿ ಅದನ್ನ ಸ್ಕ್ರೀನ್ ಮೇಲೆ ನೋಡ್ದಂಗ ಅನಿಸ್ತು. ಸೊ ಸಾಕಷ್ಟು ಇರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳು ತುಂಬಾ ಉತ್ತಮವಾಗಿ ಕೆಲಸ ಮಾಡ್ತಾ ಇದಾರೆ, ತುಂಬಾ ಪ್ರಯತ್ನವನ್ನ ಮಾಡ್ತಾ ಇದಾರೆ ಇದನ್ನೆಲ್ಲ ಹತ್ತಿಕ್ಕೋದ್ರಲ್ಲಿ. ಆದ್ರೆ ಯಾವಾಗ್ಲೂ ಪೊಲೀಸ್ ಒಬ್ಬರಿಂದ ಏನೂ ಸಾಧ್ಯ ಇಲ್ಲ. ಪೊಲೀಸ್ ಅಂಡ್ ಪಬ್ಲಿಕ್ ಈಕ್ವಲ್ ಆಗಿ ಭಾಗವಹಿಸಿದಾಗ ಮಾತ್ರ ನಾವು ಯಾವುದೇ ಒಂದು ಸಮಸ್ಯೆನ ನಿರ್ಮೂಲನೆ ಮಾಡಕ್ ಸಾಧ್ಯ. ಯಾಕೆಂದ್ರೆ police is also an ordinary man, but ordinary man also can become a police man. ನಾವು ಯೂನಿಫಾರ್ಮ್ ಹಾಕ್ತೀವಿ, ನೀವು ಯೂನಿಫಾರ್ಮ್ ಹಾಕಲ್ಲ, ಅಷ್ಟೇ ವ್ಯತ್ಯಾಸ.
Thank you sir, thank you so much.
Fiction character ಸಿನಿಮಾದಲ್ಲಿ ಗಿರಿಜಾ ಫಿಕ್ಷನ್ ಕ್ಯಾರೆಕ್ಟರ್.
ಸಿನಿಮಾದಲ್ಲಿ
ಗಿರಿಜಾ ಅನ್ನೋ ಪಾತ್ರ ಇದೆ, ಅದು ಫಿಕ್ಷನ್ ಅಷ್ಟೇ. ಸೊ ಅದನ್ನ ರೆಡಿ ಮಾಡಿದ್ರೆ ಅದೇ ಪವರ್ ನ ರಿಯಲ್ ಪೊಲೀಸ್ಗೆ ಹಂಗೆ ಕೊಟ್ರೆ ಹೆಂಗಿರುತ್ತೆ?
ಅದೇ ಪವರ್, ಅದೇ ಪೊಲೀಸ್ ಪವರ್ನ ಪ್ರತಿಯೊಬ್ಬರಿಗೂ ಕೊಟ್ಟಿದ್ದಾರೆ, ಯಾರು ಕಿತ್ಕೊಂಡಿಲ್ಲ. ಆ ಪವರ್ ಪ್ರತಿಯೊಬ್ಬರಲ್ಲಿ ಇದೆ. ಅದನ್ನ ಯಾವ ರೀತಿ ಬಳಕೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಏನ್ ಅಧಿಕಾರವನ್ನು ಕೊಟ್ಟಿದ್ದಾರೆ, ಆ ಅಧಿಕಾರ ಎಲ್ಲ ಅಧಿಕಾರಿಗೂ ಇದೆ. ಗಿರಿಜಾಗಿರ್ತಕ್ಕಂಥ ಅಧಿಕಾರ ಈ ಸಿನಿಮಾದಲ್ಲಿ ಪಾತ್ರದಲ್ಲಿ ಏನಿದೆ ಆ ಅಧಿಕಾರ ಎಲ್ಲಿಗಿದೆ. ಸಿನಿಮೆಯಾಗಿ ಸ್ವಲ್ಪ ಜಾಸ್ತಿ ಇರ್ಬೋದು ಎಕ್ಸೆಸ್ ಆಗಿ, ಆದ್ರೆ ಅದನ್ನ ಕಾನೂನು ಚೌಕಟ್ಟಿನಲ್ಲಿ ಬಳಕೆ ಮಾಡುವಂತ ಅವಕಾಶ ಇದೆ.
Thank you sir.
ಮಾತು ಕೇಳ್ಕೊಂಡು ನೀಟಾಗಿದ್ರೆ ಒಳ್ಳೇದು.
ಥಿಯೇಟರ್ ಜನ ಬರಲ್ಲ ಅನ್ನೋದಿತ್ತು, ಇವತ್ತು ಹೌಸ್ಫುಲ್.
ಇಲ್ಲ, 100% ಬಂದು ನೋಡ್ತಾರೆ. ಪ್ರತಿಯೊಬ್ರು ಬಂದು ಸಿನಿಮಾ ಥಿಯೇಟರ್ಗೆ ಬಂದು ನೋಡ್ಬೇಕು.
ಏನ್ ಇಷ್ಟ ಆಯ್ತು ದುನಿಯಾ ವಿಜಯ್ ಸರ್?
ಚೆನ್ನಾಗಿದೆ. ನಮ್ಗೆಲ್ಲಾನು ಇಷ್ಟ ಆಯ್ತು. ಆದ್ರೆ ಇದು ಗಾಂಜಾ ಅದು ಇದು ಟ್ಯಾಬ್ಲೆಟ್ಸ್ ಅದು ಇದು ತಗೊಂಡೆಲ್ಲ ಹಾಳಾಗ್ತಾರಲ್ಲ, ಅದು ಹಾಕ್ಬಾರ್ದು. ಬಡ್ರ ಮಕ್ಳು ಯಾವ ತರ ಹಾಳಾದ್ರು, ಶ್ರೀಮಂತರು ಯಾವ ತರ ಹಾಳಾಗ್ತಾರೆ, ದುಡ್ಡು ಇಲ್ಲಾರ್ದವ್ರು ಯಾವ ತರ ಆಗ್ತಾರೆ, ದುಡ್ಡು ಇದ್ದವ್ರು ಯಾವ ತರ ಆಗ್ತಾರೆ ಅನ್ನೋದು ಇದೆಲ್ಲ ತೋರಿಸಿದ್ದಾರೆ.
ಯುವ ಜನತೆಗೆ ಹೇಳ್ಬಿಡಿ, ಬನ್ನಿ ಥಿಯೇಟರ್.
ಚೆನ್ನಾಗಿ ತೋರಿಸಿದ್ದಾರೆ ವಿಜಯ್ ಸರ್ ಅವರು. ದಯವಿಟ್ಟು ಎಲ್ಲರೂ ಈ ಸಿನಿಮಾ ಥಿಯೇಟರ್ಗೆ ಬಂದ ನೋಡಿ.